ಮಹಾಯೋಗಿ ಸಿದ್ದರಾಮ ಜಯಂತಿ ಆಚರಣೆ. ಕನಕಗಿರಿ ಪಟ್ಟಣದಲ್ಲಿ ಶ್ರೀ ಮಹಾಯೋಗಿ ಸಿದ್ದರಾಮ ಜಯಂತಿಯನ್ನ ದಿನಾಂಕ 14-1-2026ರಂದು ತಹಶೀಲ್ದಾರರು ವಿಶ್ವನಾಥ್ ಮುರುಡಿಯವರು ನೇತೃತ್ವ ಹಾಗೂ ಭೋವಿ ಸಮಾಜದ ತಾಲೂಕು ಅಧ್ಯಕ್ಷ ಭೋಜಪ್ಪ ಭೋವಿ ಮುಸ್ಲಾಂಪುರ ಅವರ ಅಧ್ಯಕ್ಷತೆಯಲ್ಲಿ ಕನಕಗಿರಿಯಲ್ಲಿ ಪಟ್ಟಣದ ಶ್ರೀ ಮಹಾಯೋಗಿ ಸಿದ್ದರಾಮ ಜಯಂತಿಯನ್ನ ಭಕ್ತಿಪೂರ್ವಕವಾಗಿ ಪುಷ್ಪ ಅರ್ಚನೆಗಳ ಮಾಡುವ ಮೂಲಕ ಆಚರಿಸಲಾಯಿತು. ನಂತರ ಕೆ ಗಂಗಾಧರ ಸ್ವಾಮಿ ಕಲ್ಬಾಗಿಲು ಮಠ ಮಾತನಾಡಿ, ಭೋವಿ ಸಮಾಜವು ಅತಿ ಸಣ್ಣ ಸಮಾಜವಾಗಿದ್ದು ಇದರಲ್ಲಿ ಹುಟ್ಟಿರುವಂತಹ ಮಹಾಯೋಗಿ ಸಿದ್ದರಾಮಯ್ಯನವರ ದೇಶಕ್ಕೆ ಅನೇಕ ಕೆರೆ ಕಟ್ಟಡಗಳನ್ನು ನಿರ್ಮಿಸಿದ ಎಂದರು. ಇದೇ ರೀತಿ ಸಮಾಜದಲ್ಲಿ ವಿದ್ಯಾಭ್ಯಾಸವಿಲ್ಲದೆ ಬಹಳಷ್ಟು ಮಕ್ಕಳು ಹಿಂದುಳಿದಿದ್ದಾರೆ ಮತ್ತು ತಮ್ಮ ವೃತ್ತಿ ಕೆಲಸವಾದಂತಹ ಕಲ್ಲುಗಳನ್ನು ಒಡೆಯುವುದು, ಕಟ್ಟಡಗಳನ್ನು ಕಟ್ಟುವುದು, ಕಾಯಕವನ್ನ ಮಕ್ಕಳಿಗೆ ಬಿಡಿಸಿ ತಮ್ಮ ಮಕ್ಕಳಿಗೆ ಮುಂದಿನ ಜೀವನಕ್ಕಾಗಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕಾಗುವ ಅವಶ್ಯಕತೆ ಇದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲಕ್ಷ್ಮಣ್ ಕಟ್ಟಿಮಣಿ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಗಂಗಾಧರ್ ಸ್ವಾಮಿ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ವೀರೇಶ್ ಸಂಗಡಿ, ಶರಣಪ್ಪ ಬತ್ಕದ, ಅನಿಮೇಶ್ ವಾಲೀರ್, ಗಂಗಾಧರ್ ಚೌಡ್ಕಿ, ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತು ಸಮಾಜದ ತಾಲೂಕು ಗೌರವಾಧ್ಯಕ್ಷ ಬಾಲಪ್ಪ ಹಿರೇ ಡಣಕನಕಲ್, ತಾಲೂಕು ಅಧ್ಯಕ್ಷ ಭೋಜಪ್ಪ ಭೋವಿ ಮುಸ್ಲಾಂಪುರ, ಮಾಜಿ ಜಿಲ್ಲಾ ಅಧ್ಯಕ್ಷರು ಸತ್ಯಪ್ಪ ಗೌರಿಪುರ, ಕನಕಗಿರಿ ನಗರ ಘಟಕದ ಅಧ್ಯಕ್ಷರು ಶಿವಣ್ಣ ಭೋವಿ ಮತ್ತು ಭೋವಿ ಸಮಾಜದ ಮುಖಂಡರು ಮತ್ತು ಹಿರಿಯರು ರಾಮಣ್ಣ ಭೋವಿ, ಹಿರಿಯ ಹನುಮಂತಪ್ಪ ಭೋವಿ, ಮಂಜುನಾಥ್, ಲಕ್ಷ್ಮಣ, ಚಂದ್ರು, ತಿಪ್ಪಣ್ಣ, ಶಾಂತಪ್ಪ, ಸುಂಕಪ್ಪ, ಯಲ್ಲಪ್ಪ, ಪರಶುರಾಮ್, ಸುರೇಶ್, ಯಂಕೋಬ, ಶಶಿ, ಯಲ್ಲಬೋವಿ ಸಮಾಜದ ಮುಖಂಡರು ಭಾಗವಹಿಸಿದರು. ವರದಿಗಾರ ಗೌತಮ್ ಯಾದವ್.
ಎಲ್ಲ ನಮ್ಮ
ಸಮಾಜಗಳು.
ಯೋಗಿ ತಾಲೂಕಿನ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಸಿದ್ದರಾಮೇಶ್ವರವರು ಒಬ್ಬ ವ್ಯಕ್ತಿ ಕಾಯಕವೇ ಕೈಲಾಸ ಎನ್ನುವ ಹಾಗೆ ಅವರು ಶಿಲೆಯನ್ನು ಕೆತ್ತಿ ಒಂದು
ಮನೆಯಲ್ಲಿ ಇಲ್ಲಿ ಹೋಗಿ ಮೀಟಿಂಗ್ ಮಾಡಕತ್ತಿದ್ವಿ.
ದೇವಾಲಯಗಳ ನಿರ್ಮಾಣ ಮಾಡುವಲ್ಲಿ ಅವರೊಂದು ಭಾಳ ಯಶಸ್ವಿಯಾಗಿದ್ದರು. ಈ ಒಂದು ಸಿದ್ದರಾಮೇಶ್ವರ ಜಯಂತಿಯ ಅಂಗವಾಗಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಸಿದ್ದರಾಮೇಶ್ವರರು ತಮ್ಮ ನಡೆದು ಬಂದ ದಾರಿ ಏನಂದ್ರೆ ಕಾಯಕವೇ ಕೈಲಾಸ. ಅವರು ಏನು ನಮ್ಮ ದೇಶಕ್ಕೆ ತಾವು ಏನು ಒಂದು ಇವತ್ತು ಕೆರೆ ಕಟ್ಟೆಗಳನ್ನು ಕಟ್ಟುವ ಮುಖಾಂತರ ಹಲವಾರು ರೈತರುಗಳಿಗೆ ಒಂದು ವ್ಯವಸಾಯಕ್ಕೆ ಏನು ಬೇಕಾಗಿರುತ್ತೆ ಅವತ್ತೆಲ್ಲ ಮೂಲ ಕುಡಿಯೋ ನೀರಾಗಿರ್ಬೋದು, ವ್ಯವಸಾಯಕ್ಕಾಗಿರ್ಬೋದು, ಕೆರೆ ಕಟ್ಟುವ ಮೂಲಕ ಯೋಜನೆಗಳನ್ನು ಆಗಿನ ಕಾಲಕ್ಕೆ ತಂದರು. ಅದೇ ರೀತಿ ಸಿದ್ದರಾಮೇಶ್ವರರ ಒಂದು ಜಾತಿ ಅಂದರೆ ಬೋವಿ ಸಮಾಜದವರು, ಈ ಸಮಾಜದವರು ಯಾವತ್ತಿಗೂ ಹಿಂದುಳಿದಾರೆ. ಸರ್ಕಾರದ ಸೌಲಭ್ಯಗಳನ್ನು ಆ ಸಮಾಜ ಪಡೆದುಕೊಳ್ಬೇಕು ಮತ್ತು ಶಿಕ್ಷಣವಂತರಾಗಬೇಕು. ಮುಂದಿನ ದಿನಮಾನದೊಳಗೆ ಅವರು ಒಂದು ಅತ್ಯುತ್ತಮ ಸಮಾಜದಲ್ಲಿ ಅತ್ಯುತ್ತಮ ಒಂದು ವ್ಯಕ್ತಿಗಳಾಗಿ ಗುರುತಿಸ್ಕೋಬೇಕು. ಅದೇ ರೀತಿ ಮತ್ತೊಮ್ಮೆ ಸಿದ್ದರಾಮೇಶ್ವರರ ಜಯಂತಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಸಿದ್ದರಾಮೇಶ್ವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನಕಗಿರಿಯ ತಾಲೂಕಿನ ಬೋವಿ ಸಮಾಜದ ವತಿಯಿಂದ ಸಿದ್ದರಾಮೇಶ್ವರ ಸರ್ಕಲ್ನಲ್ಲಿ, ಅಂದರೆ ಇವತ್ತು 12ನೇ ವಾರ್ಡ್ನಲ್ಲಿರ್ತಕ್ಕಂಥ ಬೋವಿ ಸಮಾಜದ ಏರಿಯಾದಲ್ಲಿ ಪ್ರತಿ ಎಲ್ಲ ಸಮಾಜದೊಂದಿಗೆ ಹಾಗೂ ಆಡಳಿತದೊಂದಿಗೆ ಇವತ್ತು ತಾಲೂಕು ಆಡಳಿತದೊಂದಿಗೆ ಇವತ್ತಿನ ಏನು ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರು ಹಾಗೂ ಎಲ್ಲ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಎಲ್ಲ ಪಕ್ಷದ ಹಾಗೂ ಎಲ್ಲ ಹಿರಿಯ ಕನಕಗಿರಿ ಎಲ್ಲ ಸಮಸ್ತ ಬಾಧಿತರು ಹಾಗೂ ಈ ಸಮಾಜದ ಎಲ್ಲ ನಮ್ಮ ಹಿರಿಯ ಮುಖಂಡರು ಎಲ್ಲರಿಗೂ ಕೂಡ ಇವತ್ತ ಶುಭಾಶಯ ಹೇಳ್ತಾ, ಸೊನ್ನಲಿಗೆಯಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಸಿದ್ದರಾಮೇಶ್ವರ, ಸೊಲ್ಲಾಪುರ ಅಂದರೆ ಈಗಿನ ಮಹಾರಾಷ್ಟ್ರದಲ್ಲ ಸೊನ್ನಲಿಗೆಯಲ್ಲಿ ಹುಟ್ಟಿರ್ತಕ್ಕಂಥ ಸಿದ್ದರಾಮೇಶ್ವರರು ಕಡುಬಡತನದಲ್ಲಿ ಹುಟ್ಟಿ ಒಂದು ಏನಂದರೆ ಒಬ್ಬ ರೈತರಿಗೆ ಅನುಕೂಲವಾದಂಥ ಯೋಜನೆಗಳನ್ನ ತಂದು ಇವತ್ತು ಏನಾದರೂ ಕೆರೆಗಳು ಈ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಆಗ್ಬೇಕು, ನಮ್ಮ ದೇಶದಲ್ಲಿ ಕೆರೆಗಳು ನಿರ್ಮಾಣವಾಗಬೇಕಂದ್ರೆ ಅದಕ್ಕೆ ಮೂಲ ಪುರುಷ ಅಂತಂದರೆ ನಮ್ಮ ಸಿದ್ದರಾಮೇಶ್ವರರು ಅಂತ ಹೇಳ್ಬೋದು. ಯಾಕಂದರೆ ಅವರು ಕೆರೆಗಳನ್ನು ನಿರ್ಮಾಣ ಮಾಡಿ ಜನರಿಗೆ, ರೈತರಿಗೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಕ್ಕಂಥ ಒಬ್ಬ ಧೀರ ಶರಣರು ಅಂತ ನಾವು ಇವತ್ತು ಹೇಳ್ಬೋದು. ಆದ್ದರಿಂದ ಇವತ್ತು ಈ ಶರಣರ ನಾವು ಜಯಂತಿಯನ್ನು ಆಚರಣೆ ಮಾಡುವ ಮುಖಾಂತರ ಶರಣರು ನಾವು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಮತ್ತು ನಾವು ಇಲ್ಲ ಇರ್ತಕ್ಕಂಥ ಎಲ್ಲರೂ ಈ ಸಮಾಜದವರು ಶಿಕ್ಷಣವಂತರಾಗಬೇಕು. ಯಾಕಂದರೆ ವೃತ್ತಿಯಲ್ಲಿ ಕಡುಬಡತನದಿಂದ ಇರ್ತಕ್ಕಂಥ ಈ ಸಮಾಜವು ಶೈಕ್ಷಣಿಕವಾಗಿ ಮುಂದುವರಿದು ವಿದ್ಯಾವಂತರಾಗಿ, ಯಾಕಂದರೆ ಇವತ್ತು ಸರ್ಕಾರದ ಅನೇಕ ಸೌಲಭ್ಯಗಳಿದೆ, ಸರ್ಕಾರಿ ಮಟ್ಟದಲ್ಲಿ ಇವತ್ತು ನಮಗೆ ರಿಸರ್ವೇಷನ್ ಇದೆ. ಹೀಗಾಗಿ ತಾವು ಓದಿ ಮುಂದೆ ಬಂದು ನಾವು ನೌಕರಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗ್ಬೇಕು. ಯಾಕಂದರೆ ತಮ್ಮ ಇವರದ್ದು ವೃತ್ತಿ ಹೆಂಗಂದ್ರೆ ಕಾಯಕವೇ ಕೈಲಾಸ ಅಂತ ಇವ್ರದ್ದು ದಿನ ದುಡಿದೇ ದಿನ ತಿನ್ಬೇಕು ಇವರು ಅಂತ ಇರ್ತಕ್ಕಂಥ ಸಮಾಜ. ಇಂಥ ಸಮಾಜದವರು ಮುಂದೆ ಬರಬೇಕು. ಇಂಥ ಸಮಾಜದವರಿಗೆ ಸರ್ಕಾರವು ಕೂಡ ಹೆಚ್ಚಿನ ಸೌಲಭ್ಯವನ್ನು ಕೊಡಬೇಕು. ಇವತ್ತು ನಾವು ನಮ್ಮ ಸಚಿವರಿಗೆ ಕೂಡ ಈ ಸಂದರ್ಭದಲ್ಲಿ ಒಂದು ಒತ್ತಾಯವನ್ನು ಮಾಡ್ತೇನೆ, ಇವರಿಗೆ ಒಂದು 3-4 ಎಕರೆ ಭೂಮಿಯನ್ನು ಕೊಡಿಸಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಮನೆ ಸಣ್ಣ ಸಣ್ಣ ಮನೆಗಳು ಇದ್ದಾವೆ. ಆ ಮನೆಗಳಲ್ಲಿ ಇರ್ತಕ್ಕಂಥ ಒಂದು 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 7-8 ಮಂದಿ ಕುಟುಂಬ ಇದೆ ಒಂದು ಸಣ್ಣ ಮನೆಯಲ್ಲಿ. ಇಂಥವರಿಗೆ ಮನೆಯನ್ನ ಒಂದು 2-3 ಎಕರೆ ಭೂಮಿ ಕೊಡೋದ್ರ ಮುಖಾಂತರ ಅವರಿಗೆ ಮನೆ ಕಟ್ಟಿ ಮತ್ತೆ ಅದರ ಮುಂದೆ 1 ಎಕರೆ ಜಾಗದಲ್ಲಿ ಅವ್ರು ಕಲ್ಲು ಹೊಡೆಯುವಂಥ ಕಾಯಕವನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾವೆಲ್ಲರೂ ಹಿರಿಯರು ಕೂಡಿ ಸಾಹೇಬ್ರನ್ನ ಒತ್ತಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳು.